Hello everyone, welcome to my YouTube channel. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ S S L C model question paper set four question paper, first language Kannada first language question paper. ಈ ಒಂದು ಪೇಪರ್ನ ನೀವು ಅಟೆಂಡ್ ಮಾಡೋಕ್ಕೆ ಮೂರು ಗಂಟೆ ಹದಿನೈದು ನಿಮಿಷ ಕಾಲಾವಕಾಶ ಇರುತ್ತೆ. ಟೋಟಲ್ ಹಂಡ್ರೆಡ್ ಮಾರ್ಕ್ಸ್ ಪೇಪರ್ ಇದು. ಫಸ್ಟ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳು ನೀಡಲಾಗಿದೆ. ಇದು choose the correct answer type questions, ಅಂದರೆ ಒನ್ ಟು ಸಿಕ್ಸ್ ಕ್ವಶನ್ಸ್ ಇದೆ. Each carries one marks. ಪ್ರತಿಯೊಂದಕ್ಕೂ ಆಪ್ಷನ್ಸ್ ಇರುತ್ತೆ. ನೀವು ಕರೆಕ್ಟ್ ಆಗಿರೋ ಆಪ್ಷನ್ಸ್ ನೀವು ಬರಿಬೇಕಾಗುತ್ತೆ. ಆಪ್ಷನ್ಸ್ನ ಬರಿಬೇಕಾದ್ರೆ ಆಪ್ಷನ್ ಬಿ ಅಂತ ಮೆನ್ಷನ್ ಮಾಡಬೇಕು ಅಥವಾ ಆಪ್ಷನ್ ಡಿ ಅಂತ ನೀವು ಮೆನ್ಷನ್ ಮಾಡಿ ನೀವು ಆನ್ಸರ್ನ ನೀವು ಇಲ್ಲಿ ಬರಿಬೇಕಾಗುತ್ತೆ. ನೀವು ಕರೆಕ್ಟಾಗಿ ಆನ್ಸರ್ನ ಮಾಡಿದ್ರೆ ನಿಮಗೆ ಈ ಒಂದು ಮೇನಿಂದ ನಿಮಗೆ ಸಿಕ್ಸ್ ಮಾರ್ಕ್ಸ್ ನಿಮಗೆ ಬರುವ ಒಂದು ಚಾನ್ಸಸ್ಸು ಇರುತ್ತೆ. ಒಂದೇ ಸರಿ ಆನ್ಸರ್ನ ಮಾಡಬೇಕು, ಮತ್ತೆ ಬರೆಯೋದು, ಕಾಟ್ ಮಾಡೋದು ಆ ಥರ ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ಟೈಮ್ ನೀವು ಏನು ಬರೀತೀರೋ ಅದೇ ಅವರು ವ್ಯಾಲ್ಯೂ ಮಾಡೋದು. ಸೆಕೆಂಡ್ ಮೇನಲ್ಲಿ ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧವನ್ನು ಮೂರನೇ ಪದ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಶಿಕ್ಷಕ ಅನ್ನೋದು ಅನ್ವರ್ಥನಾಮ ಆಗುತ್ತೆ, ಪರ್ವತ ಅನ್ನೋದು ರೂಢನಾಮ. ಅಂದರೆ ಇದೇ ಬರುತ್ತೆ ಅಂತಲ್ಲ. ಸೊ ಈ ಥರ ಟೈಪ್ಸ್ ಕ್ವಶನ್ ಪೇಪರ್ ಕ್ವಶನ್ಸ್ಗಳು ಬರುತ್ತೆ ಅಂತ ಜಸ್ಟ್ ಒಂದು ಮಾಡೆಲ್ ಕ್ವಶನ್ ಪೇಪರ್ ಥರ ಇದು. ಸೊ ಆದರೂ ಕೂಡ ನೀವು ನಾಲ್ಕು ಸೆಟ್ ಕ್ವಶನ್ ಪೇಪರ್ಸ್ನ ಕಂಪ್ಲೀಟಾಗಿ ನೀವು ರೆಫರ್ ಮಾಡಿದ್ರೆ ಅದರಲ್ಲೇ ಕ್ವಶನ್ಸು ರಿಪೀಟ್ ಆಗೋ ಚಾನ್ಸಸ್ಸು ಇರುತ್ತೆ. ನೆಕ್ಸ್ಟ್ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ, ಸೆವೆನ್ ಕ್ವಶನ್ಸ್ ಇದೆ. ನೆಕ್ಸ್ಟ್ ಮೇನಲ್ಲಿ ಎರಡು ವಾ ಮೂರು ನಾಲ್ಕು ವಾಕ್ಯಗಳು ಇಪ್ಪತ್ತು ಮಾರ್ಕ್ಸು ಟ್ವೆಂಟಿ ಮಾರ್ಕ್ಸ್ ಬರೋ ಚಾನ್ಸಸ್ ಕೂಡ ನಿಮಗೆ ಅಲ್ಲಿ ಇರುತ್ತೆ. ಅಲ್ಲಿ ಯಾವುದೂ ಕೂಡ ಆಪ್ಷನ್ಸ್ ಕೂಡ ನಿಮಗೆ ಇಲ್ಲ. ಫಿಫ್ತ್ ಮೇನಲ್ಲಿ ಕವಿಗಳ ಪರಿಚಯ, ಎರಡೂ ಕವಿಗಳ ಬಗ್ಗೆನೂ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ಕಲ್ಲೇ ಆನ್ಸರ್ ಇರುತ್ತೆ. ಸೊ ಈ ಒಂದು ಮೇನಿಂದ ನಿಮಗೆ ಸಿಕ್ಸ್ ಮಾರ್ಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಫೋರ್ತ್ ಮೇನಲ್ಲಿ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಈ ಮೇನಲ್ಲಿ ನಿಮಗೆ ತ್ರೀ ಮಾರ್ಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಅದಾದಮೇಲೆ ಅಲಂಕಾರವನ್ನು ಹೆಸರಿಸಬೇಕು, ಅದರ ಲಕ್ಷಣವನ್ನು ಬರೀಬೇಕು, ಇದರಿಂದ ತ್ರೀ ಮಾರ್ಕ್ಸ್. ನೆಕ್ಸ್ಟ್ ಗಾದೆನ ವಿಸ್ತರಿಸಿದ್ರು ಕೂಡ ಮೂರು ಮಾರ್ಕ್ಸ್ ನಿಮಗೆ ಸಿಗುತ್ತೆ. ನೆಕ್ಸ್ಟು ಕೆಳಗಿನ ವಾಕ್ಯಗಳಿಗೆ ಸಂದರ್ಭವನ್ನು ಬರಿಬೇಕು, ಅದ್ರ ಜೊತೆ ಸ್ವಾರಸ್ಯವನ್ನು ಕೂಡ ಬರಿಬೇಕು. ಆರು ಕ್ವಶನ್ ಇದೆ, ಅಂದರೆ ತ್ರೀ ಮಾರ್ಕ್ಸ್ ನಿಮ್ಗೆ ಈ ಒಂದು ಮೇನಲ್ಲಿ ನಿಮಗೆ ಏಯ್ಟೀನ್ ಮಾರ್ಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಇಲ್ಲಿ ಯಾವುದೇ ಥರ ಆಪ್ಷನ್ ನಿಮಗೆ ಇರಲ್ಲ. ನೆಕ್ಸ್ಟು ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಈ ಪದ್ಯನೂ ಅಷ್ಟೇ, ಎರಡು ಪದ್ಯನ ಕೇಳಿರ್ತಾರೆ. ಯಾವುದಾದ್ರು ಒಂದು ಪದ್ಯನ ನೀವು ಕರೆಕ್ಟಾಗಿ ಬರೆದ್ರೆ ನಿಮಗೆ ನಾಲ್ಕು ಮಾರ್ಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಎಲ್ಲ ಪದ್ಯಗಳನ್ನ ನೀವು ನೀಟಾಗಿ ರೆಫರ್ ಮಾಡಿ. ನೆಕ್ಸ್ಟ್ ಮೇನಲ್ಲಿ ಒಂದು ಪದ್ಯದ ಸಾರಾಂಶ. ಆಲ್ಮೋಸ್ಟ್ ಇವರು ಹಳೆಗನ್ನಡ ಇರೋ ಪೊಯಮ್ಸ್ಗಳನ್ನೇ ಅವರು ಸೆಲೆಕ್ಟ್ ಮಾಡಿಬಿಟ್ಟು ಸಾರಾಂಶನ ಬರೀರಿ ಅಂತ ಕೊಡೋದು. ಯಾವೆಲ್ಲ ಪೊಯಮ್ಗಳು ಹಳೆಗನ್ನಡದಲ್ಲಿದೆ ಆ ಒಂದು ಪೊಯಮ್ಗಳನ್ನೇ ನೀವು ಸಾರಾಂಶಗಳನ್ನ ಬರೆಯೋಕ್ಕೆ ನೀವು ಕಲ್ತ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಎಂಟು ಹತ್ತು ವಾಕ್ಯಗಳಂತ ನಾಲ್ಕು ಕ್ವಶನ್ ಕೊಟ್ಟಿದ್ದಾನೆ. ನಾಲ್ಕು ಕ್ವಶನಲ್ಲಿ ಎರಡು ಕ್ವಶನ್ ಆಪ್ಷನ್ ಇದೆ. ಸೊ ಇಲ್ಲಿ ನಿಮಗೆ ಎಂಟು ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ಪ್ಯಾಸೇಜ್ ಇದೆ, ಅಂದರೆ ಗದ್ಯ ಭಾಗವನ್ನು ನೀವು ಓದ್ಕೊಂಡು ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡಬೇಕಾಗುತ್ತೆ. ಈ ಒಂದು ಕ್ವಶನ್ಗೆ ಆನ್ಸರ್ ಮಾಡಿದ್ರೆ ಟೂ ಮಾರ್ಕ್ಸ್, ಇನ್ನೊಂದು ಕ್ವಶನ್ಗೆ ಆನ್ಸರ್ ಟೂ ಮಾರ್ಕ್ಸ್. ಟೋಟಲ್ ನಿಮಗೆ ಇಲ್ಲಿ ಫೋರ್ ಮಾರ್ಕ್ಸ್ ಬರೋ ಚಾನ್ಸಸ್ ಇರುತ್ತೆ.
ಇದಕ್ಕೆ ಆನ್ಸರು ಆ ಗದ್ಯ ಭಾಗದಲ್ಲೇ ಇರುತ್ತೆ. ನೀವೇ ಅದನ್ನು ನೀಟಾಗಿ ಓದಿ ಯಾವ ಕ್ವಶನ್ಗೆ ಎಷ್ಟು ಬರೀಬೇಕು ಅಷ್ಟನ್ನು ಮಾತ್ರ ಬರೀರಿ, ಜಾಸ್ತಿ ಏನು ಬರೆಯೋಕ್ಕೆ ಹೋಗಬೇಡಿ. ಅಲ್ಲಿ ಒಂದು ಡಾಟ್ ಒಂದು ಫುಲ್ ಸ್ಟಾಪಿಂದ ಇನ್ನೊಂದು ಫುಲ್ ಸ್ಟಾಪ್ ತನಕನೇ ಅವ್ರ ಆನ್ಸರ್ಸ್ಗಳನ್ನ ಕೊಟ್ಟಿರ್ತಾರೆ. ಸೊ ನೀಟಾಗಿ ಕ್ಲಿಯರಾಗಿ ಓದಿ ಆ ಒಂದು ಪ್ರಶ್ನೆಗಳಿಗೆ ಉತ್ತರಿಸಿ. ನೆಕ್ಸ್ಟ್ ಇಲ್ಲಿ ಕೆಳಗಿನ ಯಾವುದಾದ್ರೂ ಒಂದೇ ಕೊಟ್ಟಿರೋ ಮಾಹಿತಿಯನ್ನು ಆಧರಿಸಿ ಪತ್ರವನ್ನು ಬರೆಯಿರಿ. ಇಲ್ಲಿ ಫಾರ್ಮಲ್ ಲೆಟರ್ ಮತ್ತು ಇನ್ಫಾರ್ಮಲ್ ಲೆಟರ್ ಅಂತ ಇರುತ್ತೆ. ಸೊ ನೀವು ಎರಡರಲ್ಲಿ ನೀವು ಯಾವುದು ಪ್ರಾಕ್ಟೀಸ್ ಮಾಡಿರ್ತೀರ ಅದನ್ನು ಚೂಸ್ ಮಾಡಿ ಬರೀರಿ. ಈ ಮೇನಿಂದ ನಿಮಗೆ ಫೈವ್ ಮಾರ್ಕ್ಸ್ ಬರುತ್ತೆ. ಲಾಸ್ಟ್ ಪ್ರಬಂಧ ಬರಿಬೇಕಾಗುತ್ತೆ. ಆ ಒಂದು ಮೇನಿಂದ ನಿಮಗೆ ಫೈವ್ ಮಾರ್ಕ್ಸ್ ಬರೋ ಚಾನ್ಸಸ್ ಇರುತ್ತೆ. Thank you.